It's amazing. What do you want name it sir? Like ಏನ್ ಹೆಸರು ಇದಕ್ಕೆ, ಈ ಲುಕ್ಗೆ, ಈ ಹೇರ್ ಸ್ಟೈಲ್ಗೆ?
It's uh, oh so style. Oh so style.
ಕನ್ನಡನೇನಾ sir ಅವ್ರು ಹೇಳ್ತಾ ಇರೋದು? ಇಂಗ್ಲಿಷ್ ಇಂಗ್ಲಿಷು ಡೈಲಾಗ್ ಹೇಳಲ್ಲ ನಾನು. ಬಟ್ ಸರ್ ಸೂಪರ್ ಆಗಿದೆ. ಮನೆಗೆ ಹೋಗಿ ವಾಶ್ ಮಾಡ್ಬಿಟ್ಟು ನನಗೆ ಡನ್ಸೋ ಮಾಡಿ, ನಾನು ತಗೊಂತೀನಿ. ಯಾವುದೋ ಒಂದು ಎಪಿಸೋಡಲ್ಲಿ ಹೋಗಿ ಸಖತ್ ಇಷ್ಟ ಆಯ್ತು. ಇನ್ಯಾರಿದ್ದೀರಾ ಈ ಥರ ವಿಭಿನ್ನವಾಗಿ ಕಾಸ್ಟ್ಯೂಮ್ ಹಾಕೊಂಡಿರೋರು? ಆ, ಬನ್ನಿ ಸರ್. ಹಾ ಸರ್, ಇದೂ ತುಂಬಾ ಚೆನ್ನಾಗಿದೆ. ಇವರೇ ಸರ್ ಅವಾಗಿಂದ ಇವರು ಮತ್ತೆ ಅವರು ಬುಲೆಟ್ ಇಲ್ದಿರೋ ಗನ್ನನ್ನ ಈ ಕೊನೆಯಿಂದ ಆ ಕೊನೆಗೆ ಫೈರ್ ಮಾಡ್ತಿದ್ರು. ಇನ್ನೊಬ್ಬರು ದೊಡ್ಡ ಬುಲೆಟ್ ಇದು ಗನ್ ಹಿಡ್ಕೊಂಡು ಓಡಾಡ್ತಾ ಇದ್ರು. ಇವರೊಂದು ಮಿನಿ ಆಲಕ್ಕೆ ತರ ಕಾಣಿಸ್ತಾವ್ರೆ, ಚಿಕ್ಕದ ಸೈಜ್ ಆಲಕ್ಕೆ ತರ ಕಾಣಿಸ್ತಾ ಇದಾರೆ. ಒಟ್ನಲ್ಲಿ ನೀವು ನಿಜವಾಗ್ಲೂ ನಮ್ಗೆಲ್ಲ ಬಹಳ ಹೆಮ್ಮೆನಪ್ಪ ಇವತ್ತು team Chirayu. We are very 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 proud of you. Thank you so very much ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿದ್ದಕ್ಕೆ. ದಾವಣಗೆರೆ ಬರ್ಲಿ ಚಪ್ಪಾಳೆ.